ಹಾಚೆ ಹಾಚೆ. ನಾವು ಕರಿ ನಾಯಿಗೆ ಹುಟ್ಟೈತೋ ಏನು ಬಿಳಿನೇ ಹುಟ್ಟಿವೋ ಅಂದು ಗೊತ್ತವಾತ. ನಾವುನ ಈ ನಾಯಿ ಕಾಲಾಗ ಸಾಕಾಗಿ ಹೋಯ್ತು ನೋಡ್ರಿ. ನನ್ ನೋಡಿ ಒದರಕೈತೋ ಏನ್ ನನ್ನ ಛತ್ರಿ ನೋಡಿ ಒದರಕೈತೋ ಒಂದು ಗೊತ್ತವಾತ್ರಿ. ನಾವು ಚನಿ, ಏ ಚನಿ.
ಮಾವ, ಯಾಕೆ ಮಾಡ್ಕೊಳಕತ್ತಿ? ಏನಾಗೈತಿ ನಿನಗ?
ಚನಿ, ಇವತ್ತ ನಮ್ಮ
ಏನಾಯ್ತಾ? ಹಾ.
ಚಿಕ್ಕ ಯಜಮಾನ್ರು ಹುಟ್ಟಿದಬ್ಬ.
ಹೌದಲ್ಲ?
ಅದಕ್ಕೆ ಇವತ್ತ ಸರಿಯಾಗಿ ಶಾಕಾಹಾರಿ, ಮಾಂಸಾಹಾರಿ.
ಅದಕ್ಕ ಶಾಕಾಹಾರಿ, ಮಾಂಸಾಹಾರಿ,
ಮಾಂಸಾಹಾರಿ ಭಾಳ ಮಾಡ, ಯಾಕಂದ್ರೆ ಭಾಳ ಮಂದಿ ಐತಿ.
Leg piece.
Leg piece.
ಹಾ.
ಅದ್ರಾಗ ನಮ್ಮ ಆತ್ಮೀಯ ಗೆಳೆಯರಾದಂಥ ರಾಜು ಕಂಬತ್ತಿಯವರು ಭಾಳ ಇಷ್ಟ.
ಹ್ಮ್ ಹ್ಮ್.
ಮಾಂಸಾಹಾರಿನ ಮಾಡ.
ಅಯ್ಯ ಮಾವ, ಅದಕ್ಕಂತ ಗೌಡ್ರ ಮನೆಗೆ ತಂದ ಹಚ್ಚಿ ಅಲ್ಲ ಅಡಿಗೆ ಮಾಡಕ, ಇನ್ನು ಏನ್ ಆಗ್ಬೇಕ ಮಾವ? ಮಾವ, ಮತ್ತ ನಂದು ಹುಟ್ಟಿದ್ದಬ್ಬ ಯಾವಾಗ ಮಾಡ್ತಿ?
ಹಂಗೆ. ನಿನ್ನೆ ಹುಟ್ಟಿದ ಮಾಡ್ಬೇಕಾ?
ಹಾ.
ತೆಗೆದು ಬಿಟ್ಟು ನನ್ನ ಬಾಯಿಗೆ ಭೂಮಿ ಮ್ಯಾಗ ಬಿದ್ದಾವ್.
ಹಾ. ಅಯ್ಯಯ್ಯಯ್ಯಯ್ಯೋ! ನಮ್ಮ ಮಾವ ನನ್ನ ಹುಟ್ಟಿದಬ್ಬ ಮಾಡಂಗಿಲ್ಲ ಅಂತಾನ. ಅಯ್ಯಯ್ಯಯ್ಯಯ್ಯಯ್ಯೋ, ನನ್ನ ಮಾವ ಮಾಡಂಗಿಲ್ಲ ಅಂತಾನ.
ಏ ಚನ್ನಿ, ಏ ಚನ್ನಿ, ಚನ್ನಿ,
ಮೊದಲ ನೀ ಯಾರು?
ಚಿನ್ನು.
ಮೊದಲ ನೀ ಯಾರು?
ಚಿನ್ನು.
ಅಳಬ್ಯಾಡ ಅಳಬ್ಯಾಡ.
ಯಾಕ ಮಾವ?
ನಿನ್ನ ಹುಟ್ಟಿದವ ಮಾಡ್ಬೇಕು ಹೌದಲ್ಲ?
ಹಾ, ಮತ್ತ
ಆತ್ ಬಿಡ, ಈ ಊರಾಗ ಯಾರು ಹಂಗೆ ಮಾಡಂಗಿಲ್ಲ, ಹಂಗೆ ಅದ್ದೂರಿಯಾಗಿ ಮಾಡ್ತೇನೆ.
ಮಾಡ್ತೀಯ ಮಾವ?
ಹೌದ. ಆಹಾ.
ನನ್ ಮುದ್ದಿನ ಮಾವ, ನೀ ಮಾಡ್ತೀನಿ ಅಂತ ನನಗೆ ಗೊತ್ತಿತ್ತು ಮಾವ.
ಹಾ.
ಬರ್ಲಿ ಅಂತ ಮಾಡಿಸ್ಕೊಂತೀನಿ ಮಾವ.
ಏನು ಸೊಸೆ ಮಾವ ತುಂಬಾ ಖುಷಿಯಾಗಿದ್ದೀರಲ್ಲ?
ಏನಿಲ್ರಿ ಅವರ ಇಂದ ಸೂರ್ಯಪ್ಪ ಸಾವ್ಕಾರ್ದ ಹುಟ್ಟಿದ್ದಬ್ಬ ಹೌದಿಲ್ರಿ, ಅದಕ್ಕೆ ಈ ಖುಷಿಯಾಗಿದ್ದೇವ್ರಿ.
ಅತ್ತಿಗೆ, ಅಣ್ಣ ಇನ್ನೂ ಬರಲಿಲ್ವಾ? ಅತ್ತಿಗೆ, ಅಣ್ಣ ಇನ್ನೂ ಬರಲಿಲ್ವಾ?
ಬರ್ತಾರಪ್ಪ, ಸಮಯ ಆಗಿದೆ. ಅಣ್ಣ ಆಗೋ ನೆನ್ಸು ಅಷ್ಟರಲ್ಲಿ ಬಂದೇ ಬಿಟ್ರು ನೋಡು.
ಅಣ್ಣ, ಅತ್ತಿಗೆ, ನೀವಿಬ್ಬರಲ್ಲ ಒಂದ್ ಕಡೆಗೆ ನಿಂತ್ಕೊಳ್ಳಿ.
ಯಾಕಪ್ಪ?
ನನಗೆ ಆಶೀರ್ವಾದ ಮಾಡಿ ಅಣ್ಣ ಅತ್ತಿಗೆ.
ಹೆತ್ತವರಿಗೆ ಹೆಸರು, ಊರಿನ ಕೀರ್ತಿಯರು ಮಗನಾಗಿ 100 ವರ್ಷ ಬಾಳಪ್ಪ, 100 ವರ್ಷ ಬಾಳು.
ಆಯ್ತಣ್ಣ, ನೀವು ಅತಿ ಪ್ರೀತಿಯಿಂದ ಉಣ್ಣಿಸಿದ ನನಗೆ ನಿಮ್ಮ ಕೈ ತುತ್ತದಿಂದ ಬೆಳೆದ ಈ ದೇಹ ಯಾವತ್ತೂ ಕೆಟ್ಟ ಕೆಲಸವನ್ನು ಮಾಡೋದಿಲ್ಲಣ್ಣ, ಕೆಟ್ಟ ಕೆಲಸವನ್ನು ಮಾಡೋದು.
ಸೂರ್ಯ,
ಸೂರ್ಯ, ಈ ಅಣ್ಣ ಅತ್ತಿ ಮೇಲೆ ಇಟ್ಟಿರುವ ಗೌರವ, ನೀನು ಮಾತನಾಡುತ್ತಿರುವ ಮಾತು ಕೇಳ್ತಿದ್ರೆ 100 ಜನದಲ್ಲಿ ನೀನೇ ನನಗೆ ತಮ್ಮನಾಗಿ ಬರಬೇಕಪ್ಪ, ನೀನೇ ನನಗೆ ತಮ್ಮನಾಗಿ ಬರಬೇಕು.
ಹೌದಪ್ಪ ಸೂರ್ಯ, ಸೂರ್ಯ ಅಂದ್ರೆ ಜಗತ್ತಿಗೆ ಬೆಳಕು ನೀಡೋನು. ಅದೇ ರೀತಿ ಸದಾ ಬೆಳಕನ್ನ ಚೆಲ್ತಾ ಈ ಮನೆ ಅಣ್ಣನ ಅರಮನೆಯನ್ನ ಕಾಪಾಡಬೇಕಾದವನು ನೀನೇ, ಬೆಳಕಾಗಬೇಕಾದವನು ನೀನೇ. ಅದೇ ನಮ್ಮ ಆಸೆ.
ಆಯ್ತಾ ಅತ್ತಿಗೆ?
ಅಂತ ದೊಡ್ಡ ಮತ್ತು ಯಾಕಪ್ಪ? ಭೇದ ಮಾಡಿದರು ಸ್ವರ್ಗ ಸೇರ್ತಾರೆ, ಭೇದ ಮಾಡಿದರು ನರಕ ಸೇರ್ತಾರೆ, ಸಮಾನತೆ ತೋರೋರು ಸ್ವರ್ಗ ಸೇರುತ್ತಾರೆ. ಅಣ್ಣನ ಅರಮನೆಯ ಗೂಡಂದ್ರೆ ಜೇನುಗೂಡಿದ್ದಂತೆ, ಆ ಜೇನುಗೂಡಿಗೆ ಕಲ್ಲು ಬೀಳಂತೆ ನಾವೆಲ್ಲರೂ ನೋಡಿಕೊಳ್ಳಬೇಕಪ್ಪ, ನೋಡಿಕೊಳ್ಳಲೇಬೇಕು.
ನಿಜ ಅಣ್ಣ, ನಿಜ ಅಣ್ಣ. ಈ ನಮ್ಮ ಸುಖ ಸಂಸಾರದಲ್ಲಿ ಯಾರಾದರೂ ಹುಳಿ ಹಿಂಡಲು ಬಂದರೆ ಅವರ ರುಂಡವನ್ನು ಚಂಡಾಡಿ ಬಿಡ್ತೇನೆ ಅಣ್ಣ, ರುಂಡವನ್ನು ಚಂಡಾಡಿ ಬಿಡ್ತೇನೆ.
ಹಾ ಸೂರ್ಯ, ನಿನ್ನ ಧೈರ್ಯಕ್ಕೆ ನಾನು ತುಂಬಾ ಮೆಚ್ಕೊಂಡೆಯಪ್ಪ. ಅರ್ಜುನ ಬಾ ಹೀಗೆ ನೋಡು, ನಿನ್ನ ಅತ್ತಿಗೆ ಆದ ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತಾ ಇದ್ದೀನಿ, ನಡೆಸಿಕೊಡುವೇನಪ್ಪ?
ಅದೇನಂತ ಕೇಳುವ ಹೊತ್ತಿಗೆ ನಡೆಸಿಕೊಡ್ತೀನಿ.
ನೋಡು ಅರ್ಜುನ, ವಿಧಿ ಆಟ ಹೀಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲಪ್ಪ. ಯಾವ ಸಮಯದಲ್ಲಿ ಯಾವ ಆಪತ್ತು ಬಂದದು ಗೊತ್ತು, ಯಾರು ಗೊತ್ತು. ಎಂಥ ದುಷ್ಟರೇ ಬಂದ್ರು ಅವರ ಕೆಟ್ಟ ಕಣ್ಣು ಮಾತ್ರ ಈ ನನ್ನ ಅಣ್ಣನ ಅರಮನೆಗೆ ಬೀಳಬಾರ್ದು. ಈ ಮನೆನ ನೀನೇ ಕಾಪಾಡ್ಬೇಕಪ್ಪ.
ಇದೆಂತ ಮಾತು ಅತ್ತಿಗೆ, ತಾಯಿಯ ಪ್ರತಿರೂಪ ನೀವು, ತಂದೆಯ ಪ್ರತಿರೂಪ ಈ ಅಣ್ಣ. ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲೆ ಇರುವಾಗ ಈ ಮನೆಗೆ ಅಪಾಯ ತರಲು ಉಪಾಯ ಹೊಳೆದವನು ಎದೆ ಶೀರಿ ಅವನ ರುಂಡವನ್ನು ಚಂಡಾಡಿ ನಿಮ್ಮ ಪಾದಗಳಿಗೆ ಅರ್ಪಣೆ ಮಾಡ್ತೀವಿ. ತಾಯಿ ಮೇಲಾನೆ.
ಅಬ್ಬಾ, ಸಂತೋಷನಪ್ಪ, ತುಂಬಾ ಸಂತೋಷ ಆಯ್ತು. ಏನ್ರಿ ಇಂಥ ವಾತ್ಸಲ್ಯ ಪ್ರೀತಿ ಯಾರಿಗ್ರಿ ಸಿಗುತ್ತೆ? ನಿಜವಾಗ್ಲೂ ನನ್ನ ಜನ್ಮ ಸಾರ್ಥಕವಾಯ್ತು ಅನ್ನಿಸ್ತಾ ಇದೆ ಅಲ್ವೇನ್ರಿ?
ನೋಡಿ, ಈ ನಿಮ್ಮ ಪ್ರೀತಿಯಲ್ಲಿ ನನಗೂ ಸ್ವಲ್ಪ ಪಾಲು ಕೊಡುತ್ತೀರಾ?
ಹೌದು ಸೌಂದರ್ಯ.
ಆ ಯಾರೀ ಇವಳು? ಅಕ್ಕ ಅಂತ ಇದ್ದಾಳಲ್ಲ.
ಸೌಂದರ್ಯ, ಇವಳು ಕಾಂಚನಂತ, ಇವಳಿಗೆ ಯಾರೂ ಇಲ್ಲ, ಅದಕ್ಕಾಗಿ ಮನೆ ಕರೆದುಕೊಂಡು ಬಂದಿದ್ದೇನೆ.
ಹೌದಾ, ಒಳ್ಳೇದಾಯ್ತು ಬಿಡಿ. ನೋಡಮ್ಮ, ಇನ್ ಮುಂದೆ ಈ ಮನೆಯಲ್ಲಿ ನೀನು ಒಬ್ಳು. ಎಷ್ಟು ದಿವಸ ಇರ್ತೀಯೋ ಅಷ್ಟು ದಿವಸ ಸಂತೋಷವಾಗಿ ನಗನಗತಾ ಇರು.
ಅವ್ರ ಹಿಂಗಾದ್ರೆ ಕೆಲ್ಸ ಆಗೋದಿಲ್ಲ, ತಂಡ ಎತ್ತಿದ್ರ ನಮ್ಗೆ ನಿಂದ್ರಕ್ಕಾಗಂಗಿಲ್ಲ ಬಳತನ. ಒಂದ್ ಗಜಮ ಹೊಡೆದ ಬಿಡೋಣ. ಹೊಡೇನ್ರ? ಬರ್ರಿ ಹಂಗಾದ್ರೆ ಎಲ್ಲ ಸೇರಿ ಒಂದು ಹಾಡಾಡೋಣ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಆ ತುಂಬಿದ ಮನೆಯಲ್ಲಿ ಇರಬೇಕು ಬೇವಿನ ಜನೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆ ಯಾರು ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆ ಯಾರು ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಲ್ಲಿ ಇರಬೇಕು ಬೇವಿನ ಮನೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆ ಯಾರು ಜೇನಿಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆ ಯಾರು ಜೇನಿಲ್ಲ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೇ ಸಂಸಾರ.
ಭೂಮಿಯ ಪ್ರಹರಣೆ ಬಾನಿನ ಕರುಣೆ ಎಲ್ಲವೂ ಇವನೊಳಗುಂಟು.
ಇದು ತುಂಬಿದ ಸಂಸಾರ, ನಿನ್ನ ಪ್ರೀತಿಯ ಅಧಿಕಾರ, ಹೊಸ ಕನ್ನಡ ಅಳುವಂತೆ ಪ್ರತಿಯೊಬ್ಬರ ಮಮಕಾರ.
ಇದು ಕಾಲಿನ ಗಡಿಯಾರ, ಸೇರೋಣ ಮನಸಾರ, ಜೊತೆ ಓಟದ ಕನಸಲ್ಲಿ ನಮ್ಮದೊಂದೇ ಸಂಸಾರ.
ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಣ್ಣನ
ಅಣ್ಣನ ಕೈಲಿದೆ ನಮ್ಮ ಸುಖ ದುಃಖಗಳು.
ಅಲ್ಲ ನಮ್ಮ ಅಲ್ಲ ಏನು ನನ್ನ ದೇವರು, ಕೋಟಿ ಜನ್ಮದಲ್ಲಿ ಕೋಟಿ ಗೋಪಲು, ಕೈಗಳ ಬೆಳಕಿನ ಅಂಗಳದಲ್ಲಿ ಅರಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲೇಬೇಕು ಸ್ವರ್ಗವು ನಂಬಿ ಸಂಸಾರ. ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ.
ಅಬ್ಬಾ, ನಮ್ಮವರು ಹುರುಪದಾರ, ಅದ್ರ ಅಪ್ಪರ ಹುರುಪಿಲ್ಲ. ಇರ್ಲಿ ಅವರ, ನಮ್ದು ನೆಕ್ಸ್ಟ್ ಬರೋದೈತ್ರಿ ಸದ್ದ.
ಚನ್ನಿ ಚನ್ನಿ ಚನ್ನಿ.
ಹಾ ಅವರ.
ಚಳಿ ಬಾಳ ಐತಿ.
ಹೌದೌದು.
ಸ್ವಲ್ಪ ಮೆತ್ತಗಾಗ್ಯಾರ, ಸ್ವಲ್ಪ ಕಾವು
ಹಿಂಗಾಗೈತಂತೀರಿ? ಏ ನಾ ಬರ್ತೀನಿ, ನೆಕ್ಸ್ಟ್ ಕಾವು ಮಾಡಿ ಹೋಗ್ತೀನಂತ.
ಹೌದಾ?
ಬರ್ಲ್ರಿ ಅವ್ರ.
ಕೇಕ್ ಕಟ್ ಮಾಡ್ಲಿ ತಡಿ.
ಅಯ್ಯೋ ಹೌದ್ರಿ, ಕೇಕ್ ತಿಂದು ಹೋಗ್ಬೇಕಲ್ರಿ, ಬರ್ರಿ.
Happy birthday to you. Happy birthday to you. Happy birthday to you, Raju. Happy birthday to you. Happy birthday to you. Happy birthday to you. Happy birthday to Raju. Happy birthday to you. Happy birthday to you. Happy birthday to you. Happy birthday to Raju. Happy birthday to you. ನಗುತ್ತಾ ನಗುತ್ತಾ ಬಾಳೋಡೇಡು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿಲ್ಲನಗೋ, ದೇವರ ರೂಪ ನೀನೇ ಮಗೋ, ಲಗುತಾ ಲಗುತಾ ಬಾಗೋಡು 100 ವರ್ಷ.
ಏನು ಅಂದ್ರೆ ಏನ್ರಿ, ತಮ್ಮನ ಬರ್ತಡೆ ಮುಗೀತಲ್ಲ, ಮತ್ತೆ ಯಾಕೆ ಒಬ್ಬರೇ ನಿಂತ್ಕೊಂಡಿದ್ರ? ಬನ್ನಿ ಒಳಗೆ.
ಹೇಳು ಸೌಂದರ್ಯ, ಅದೇನಂತ?
ಅಯ್ಯೋ ದೇವ್ರೆ, ನೀವು ಹೇಳ್ಬೇಕಪ್ಪ, ನೀವು ನನ್ನೇ ಕೇಳ್ತೀರಿ. ಹೋಗಿಪ್ಪ, ನೀವು ಏನಂತೀನಿ, ನೀವ ತಡೆದು ನಿಲ್ಸಿದ್ರಲ್ಲ, ಮತ್ತೀಗ ನೀವ ನೀವ ಹೇಳಂತೀರಿ. ಅಯ್ಯೋ ದೇವ್ರೆ, ನಂಗೆ ನಾಚಿಕೆ ಆಗ್ತಾ ಇದ್ದೀರಿ.
ಯಾಕೆ ಸೌಂದರ್ಯ ಹೀಗೇಕೆ ನಾಚಿಕೆ ಮಾಡ್ಕೊಳ್ತೀವಿ?
ಅಲ್ರಿ, ಒಳಗಡೆ ಮೈದನ ಇದ್ದಾರೆ, ತಂಗಿ ಇದ್ದಾಳೆ, ಅವ್ರು ನೋಡಿದ್ರೆ ಏನಂದಾರ್ರಿ?
ಏನನ್ನುತ್ತಾರೆ? ಅನ್ನ ಅತ್ತಿಗೆ ಪ್ರೇಮದ ಸಾಗರದಲ್ಲಿ ಈಜಾಡ್ತಾರೆ ಅನ್ನುತ್ತಾರೆ.
ಹೌದಾ? ಅಯ್ಯಯ್ಯೋ, ನಾಚಿಕೆ ಆಗ್ತಲ್ರಿ.
ನಾಚಿಕೆಗೆ ಚಿನ್ನ ಬಾ ಹತ್ತಿರ, ಹಾರೋಣ ಆಕಾಶಕ್ಕೆ ತೇಲೋಣ ಹಕ್ಕಿಯಂತೆ.
ಹೌದೇ ರಾಜ, ಆಗ್ಲಿ ಪತಿದೇವ, ನಿಮ್ಮಾಜ್ಞೆ.
ನನ್ನೊಲವೇ ನಿಬಾರೆ, ನನ್ನ ಚಲುವೆ ಬಡಿ ಬಾರೆ, ಬಡಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಉಳಿಬಾರೆ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡೋ ನೀ ನೀಡೋ. ಏನ್ರಿ?
ಏನು ಚಿನ್ನ?
ಏನು ಅಂದ್ರೆ?
ಏನು?
ಏನು ಬೇಕು?
ಅದಕ್ಕೇನೆ.
ಏನದು?
ಅದೇ.
ಏನ್ರಿ?
ನಾನು ಕೇಳ್ತೀನಿ, ಕೊಡ್ತೀಯ?
ಏನ್ ಹೇಳ್ರಿ?
ಒಂದು ಮುತ್ತು ಬೇಕು, ಕೊಡ್ತೀಯಾ?
ಮುತ್ತ?
ಹೌದು.
ಅಯ್ಯಯ್ಯೋ, ನಾಚಿಕೆ ಆಗತ್ರಿ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ನನ್ನ ಸೆಲ್ಲವೋ ನನ್ನ ಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಹೇ ಹೇ ಲ ಲ ಲ ಲ. ಆಹಾ ಲ ಲ ಲ ಲ ಲ.
ನನ್ನ ಸೆಲ್ಲವೋ ನನ್ನ ಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಒಲ್ಲನವೇ ಎಲ್ಲ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಪ್ರೇಮದ ಕವಿತೆ ಪಡೆ ಈ ಬಾಳ ಪಯಣಕ್ಕೆ ಜೊತೆಯಾದೆಡಿ. ಹೇ ಹೇ ಲಲಲಲ, ಆಹಾ ಲಲಲಲ. ಈ ಪ್ರೇಮದ ಅದು ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದೆಡಿ.
ನನ್ನೊಲವಾ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮತ್ತು ನೀ ನೀಡು. ಯಜಮಾನ್ರಿ, ಏನು ಅಂದ್ರಿ?
ಏನು ಶ್ರೀಮತಿಯವರೇ,
ಏನು ಅಂದ್ರಿ?
ಏನು
ಏನು ಬೇಕು?
ಅದೇ ಬೇಕು,
ಏನ ಅದು?
ಅದು
ಹ, ಏನದು?
ಅದೇ ಮತ್ತು
ಅಯ್ಯಪ್ಪ, ಎಷ್ಟು ಜನರ ಮಧ್ಯಾಹ್ನ ಅಲ್ಲವ ಮುತ್ತು ಅಂದ್ರೆ ಬಂದ್ರಿ.
ಬಾರನ ಸನಿಹಕ್ಕೆ ಲಾ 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 ಲಾ.
ಬನ್ರಿ, ಬಿಸಿ ಅಡಿಗೆ ಸಿದ್ಧವಾಗಿದೆ, ಊಟ ಮಾಡೋಣ ಏನ್ರಿ?
ನಡಿ ನಡಿ, ಹೋಗೋಣ ನಡಿ.
ಬನ್ರಿ ಬನ್ರಿ.